ಇಂದು Punjab Kings versus R C B qualifier one ಕದನ. ಒಂದಲ್ಲ, ಎರಡಲ್ಲ, ಮೂರು ಸಲ ಫೈನಲ್ಗೆ ಎಂಟ್ರಿ ನೀಡಿದ್ರು ಕೂಡ ಕಪ್ ಗೆಲ್ಲುವಂತಹ ಕನಸು ಮಾತ್ರ ಕನಸಾಗಿಯೇ ಉಳಿದಿದೆ. ಘಟಾನುಘಟಿ ಆಟಗಾರರು ಬಂದರೂ ಕೂಡ ಆರ್ ಸಿ ಬಿಯನ್ನು ಚಾಂಪಿಯನ್ ಮಾಡುವಂತಹ ಕೆಲಸ ಇಲ್ಲಿಯ ತನಕವೂ ಆಗಿಲ್ಲ. ಆದರೆ ಹದಿನೆಂಟರ ನಂಟು ಆರ್ ಸಿ ಬಿಗೆ ಕಪ್ ಉಂಟು ಅನ್ನುವಂಥ ಮಾತು ಬಹುಶಃ ಹತ್ತಿರವಾಗುವಂತಹ ಕಾಲ ಬಂದಿದೆ. Dinesh Karthik Andy Flower combination R C ಬಿಯ perfect playing eleven ಈ ಬಾರಿ ಕೈ ಹಿಡಿದಿದೆ. ಆಡಿರುವಂತಹ ಹದಿನಾಲ್ಕು ಪಂದ್ಯಗಳಿಂದ ಒಂಬತ್ತರಲ್ಲಿ ಗೆದ್ದು ಇಡೀ ಟೂರ್ನಿಯಲ್ಲಿ ಅದ್ಭುತವಾದಂತಹ ಪ್ರದರ್ಶನವನ್ನು ನೀಡಿದೆ. ಹದಿನೆಂಟು ವರ್ಷಗಳ ಸುದೀರ್ಘ ಕಾಯುವಿಕೆಯ ನಂತರ ಆರ್ ಸಿ ಬಿ ಕಪ್ ಗೆಲ್ಲೋದನ್ನ ಫ್ಯಾನ್ಸ್ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಅದರಂತೆ ಇಂದು ಕ್ವಾಲಿಫೈಯರ್ ಒಂದರಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಆರ್ ಸಿ ಬಿ ಬಾಯ್ಸ್ ಕಣಕ್ಕಿಳಿಯಲಿದ್ದಾರೆ. ಬ್ಯಾಟಿಂಗ್ನಲ್ಲಿ ಕಿಂಗ್ virat kohli, ಹೊಡಿ ಬಡಿ ಆಟಗಾರ ಫಿಲ್ ಸಾಲ್ಟ್ ಆರಂಭಿಕರಾಗಿ ತಂಡಕ್ಕೆ ಉತ್ತಮವಾದಂತಹ ಆರಂಭ ಒದಗಿಸ್ತಾ ಇದ್ದಾರೆ. ಮಯಾಂಕ್ ಅಗರ್ವಾಲ್, ರಜತ್ ಪಾಟಿದಾರ್, ಜಿತೇಶ್ ಶರ್ಮಾ ಬ್ಯಾಟಿಂಗ್ನಲ್ಲಿ ಅಬ್ಬರಿಸ್ತಾ ಇದ್ದಾರೆ. Romario Shepherd, Krunal Pandya ಹಾಗೂ ಟಿಮ್ ಡೇವಿಡ್ ಆರ್ ಸಿ ಬಿಯ ಡೇಂಜರಸ್ ಆಲ್ರೌಂಡರ್ ಆಗಿದ್ದಾರೆ. ಬೌಲಿಂಗ್ನಲ್ಲಿ ಜೋಶ್ ಹೆಜಲ್ವುಡ್ ಕಂಬ್ಯಾಕ್ ಮಾಡಿರುವಂಥದ್ದು ಬೌಲಿಂಗ್ ವಿಭಾಗಕ್ಕೆ ಮತ್ತಷ್ಟು ಆನೆ ಬಲ ಬಂದಂತಾಗಿದೆ. ಇವರ ಜೊತೆ ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಹಾಗೂ ಸುಯಾಶ್ ಶರ್ಮಾ ಆರ್ ಸಿ ಬಿಯ ಬೌಲಿಂಗ್ ಅಸ್ತ್ರಗಳಾಗಿದ್ದಾರೆ. ಪಂಜಾಬ್ ವಿರುದ್ಧ ಆರ್ ಸಿ ಬಿ ಗೆದ್ದರೆ I P L ಇತಿಹಾಸದಲ್ಲಿ ನಾಲ್ಕನೇ ಬಾರಿ ಫೈನಲ್ಗೆ ಎಂಟ್ರಿ ನೀಡಿದಂತಾಗತ್ತೆ. ಈ ಹಿಂದೆ ಆರ್ ಸಿ ಬಿ ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹದಿನಾರರಲ್ಲಿ ಫೈನಲ್ಗೆ ಪ್ರವೇಶವನ್ನು ನೀಡಿತ್ತು.